ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತಿನ ಲಾಗಲ್ಲಿ ಏನಪ್ಪ ಅಂತ ಅಂದರೆ ಸೌತಡ್ಕ ಗಣಪತಿಗೆ ಬಂದ್ವಿ. ಕಟೀಲು ದುರ್ಗಾ ಪರಮೇಶ್ವರಿ, ಆಗುಂಬೆ ಅದೆಲ್ಲ ನೋಡಿಕೊಂಡು ಕೊನೆಯದಾಗಿ ಸೌತಡ್ಕ ಗಣಪತಿಗೆ ಬಂದ್ವಿ. ಸೌತಡ್ಕ ಗಣಪತಿಯು ಈ ಅಂದರೆ ಪ್ರಕೃತಿ ಮಧ್ಯೆ, ವಿಶಾಲವಾದ ಪ್ರಕೃತಿ ಮಧ್ಯೆ ಓಪನ್ ಆಗಿ ಯಾವ ಗುಡಿ ಗುಂಡಾರನೂ ಇಲ್ಲ. ಎಷ್ಟು ಚೆನ್ನಾಗಿ ವಿಘ್ನ ವಿನಾಯಕ ಅಲ್ಲಿ ನೆಲೆಸಿದ್ದಾನೆ ಅಂತ ಅಂದರೆ ತುಂಬ ಅಂದರೆ ತುಂಬ ಸಂತೃಪ್ತಿ ಆಯಿತು ಆತನನ್ನು ನೋಡಿ. ಆಮೇಲೆ ನೋಡಿ ಎಷ್ಟೊಂದು ಗಂಟೆಗಳಿವೆ, ಆ ಗಂಟೆಗಳೆಲ್ಲ ಭಕ್ತರು ಕಟ್ಟಿರೋದು. ಅಂದರೆ ಗಣಪತಿಗೆ ಏನಾದರೂ ಹರಕೆನ ಹೊತ್ಕೊಂಡು ಹೋಗಿ ಅದು ಸಕ್ಸಸ್ ಆದಮೇಲೆ ಬಂದು ಗಂಟೆನ ಕಟ್ತಾರೆ. ಅವರವರ ಹರಕೆಗೆ ತಕ್ಕಂಗೆ ಕಟ್ಟಿರ್ತಾರೆ, ದೊಡ್ಡದು ಚಿಕ್ಕದು ಆ ಥರ ಎಲ್ಲ ಇರುತ್ತೆ. ಅದೆಲ್ಲನೂ ಅಲ್ಲೇ ಸಿಗುತ್ತೆ. ನಾವೇನು ಊರಿಂದ ತೊಗೊಂಡು ಬರಬೇಕಂತೇನೂ ಇಲ್ಲ, ಅಲ್ಲೇ ಶಾಪ್ಸ್ ಇದೆ, ಅಲ್ಲೆಲ್ಲ ತೊಗೊಂಡು ಹರಕೆನ ಕಂಪ್ಲೀಟ್ ಮಾಡ್ತಾರೆ. ತುಂಬ ಇಷ್ಟ ಆಯಿತು ನನಗೆ ಸೌತಡ್ಕ ಗಣಪತಿ. ಇನ್ನೊಂದೇನು ಅಂತ ಅಂದರೆ, ನಾನೆಲ್ಲ ದರ್ಶನ ಮುಗಿಸ್ಕೊಂಡು ನಾನು ಕೂತಿದ್ದೆ. ಆಮೇಲೆ ಅಲ್ಲಿ ಅದು ಪ್ರಸಾದ ಬರುತ್ತಲ್ಲ, ಅವಲಕ್ಕಿ ಸ್ವೀಟ್ ಪ್ರಸಾದ, ನಾನು ಜಸ್ಟ್ ಮನ್ಸಲ್ಲಿ ಅಂದ್ಕೊಂಡೆ, ಅಂದರೆ ಅದೆಲ್ಲೇನೋ ದುಡ್ಡು ಕೊಟ್ಟೆ ತೊಗೋಬೇಕಂತೆ, ಅದು ನನಗೆ ಗೊತ್ತಿರಲಿಲ್ಲ. ಬಟ್ ನಾನು ಅಲ್ಲಿ ನನಗೆ ಅದು ಪ್ರಸಾದ, ದೇವ್ರ ಪ್ರಸಾದ ಅಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ನನ್ನ ಮನ್ಸಲ್ಲಿ ಜಸ್ಟ್ ಅಂದ್ಕೊಂಡೆ, ಅಯ್ಯೋ ಪ್ರಸಾದ ತಿನ್ನಬೇಕಲ್ವಾ ನಾನು ಅಂತ. ನಿಮ್ಗೆ ಗೊತ್ತಾ, ಅಲ್ಲಿ ಯಾರೋ ಇರೋ ಒಬ್ಬ ಭಕ್ತರು ಕೈ ತುಂಬ ತಂದು ನನಗೆ ತೃಪ್ತಿ ಆಗೋ ತೃಪ್ತಿ ಆಗುವಷ್ಟು ತಿನ್ನೋವಷ್ಟು ತಂದುಕೊಟ್ರು. ನನಗೆ ಒಂಥರ ಒಂಥರ ಅನ್ನಿಸ್ಬಿಡ್ತು, ಏನಪ್ಪ ಮನ್ಸಲ್ಲಿ ಅಂದ್ಕೊಂಡ ತಕ್ಷಣ ಗಣೇಶ್ಗೆ ಕೇಳಿಸ್ಬಿಡ್ತಾ, ಇಷ್ಟು ಬೇಗ ಈಡೇರಿಸ್ನಲ್ಲ ಅಂತ ಹೇಳ್ಬಿಟ್ಟು. ಸೊ ಆ ಥರ ಇದು ನಿಮಗೆ ಏನು ಏನು ಅನಿಸುತ್ತೋ ಗೊತ್ತಿಲ್ಲ, ಬಟ್ ನನಗೆ ಅನಿಸಿರೋದನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಎಲ್ಲ ಒಂದು ಸತಿ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಅಲ್ಲಿರೋ ಒಂದು ಪಾಸಿಟಿವ್ ಎನರ್ಜಿನ ಅನುಭವಿಸಿ ಆಮೇಲೆ ನಾವು ಬ್ಯಾಕ್ ಟು ಬೆಂಗ್ಳೂರು ಆದ್ವಿ. ಇಲ್ಲಿ ನೋಡಿ, ಈ ಹೋಟೆಲ್ ಮಿರಾಕಲ್ ಹೋಟೆಲ್ ಅಂತ ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಇಷ್ಟು ಚೆನ್ನಾಗಿದೆ ಅಂತ ಅಂದರೆ ನಾವು ಅಲ್ಲೆಲ್ಲ ಏನೂ ತಿಂದಿರಲಿಲ್ಲ ಅಲ್ವಾ, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದ್ವಿ. ಮಿರಾಕಲ್ ಹೋಟೆಲು ಸಖತ್ತಾಗಿದೆ. ಇದು ಯಾವ ಪ್ರಮೋಷನ್ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ಫುಡ್ ಅಂತೂ ಹೈಜೆನಿಕ್ ಆಗಿ, ಟೇಸ್ಟಾಗಿ, ರುಚಿಕರವಾಗಿದೆ. ಎಲ್ಲರೂ ಒಂದು ಸತಿ ಮೇನ್ ರೋಡಲ್ಲೇ ಸಿಗುತ್ತೆ ಮಿರಾಕಲ್ ಹೋಟೆಲ್ ಅಂತ. ಬೆಂಗಳೂರಿಂದ ಎಂಬತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ನೀವು ಒಂದು ಸತಿ ವಿಸಿಟ್ ಮಾಡಿ ಫುಡ್ನ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ಫುಡ್ ಇತ್ತು, ಅಷ್ಟೇ ಅಂದರೆ ಅಷ್ಟೇ ಹೈಜೆನಿಕ್ ಆಗಿಯೂ ಕೂಡ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವು ಒಂದು ಸತಿ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟೊಂದು ಗ್ರೀನರಿ ಎಲ್ಲ ಮೇಂಟೈನ್ ಮಾಡಿದ್ದಾರೆ, ಫುಲ್ ಪೀಸ್ಫುಲ್ ಆಗಿದೆ, ಕಿರಿಕಿರಿ ಯಾವುದೂ ಇಲ್ಲ. ಆಮೇಲೆ ಫುಡ್ ಕೂಡ ತುಂಬ ಹೈಜೆನಿಕ್ ಆಗಿದೆ, ಟೇಸ್ಟಿಯಾಗಿದೆ, ಯಮ್ ಆಗಿದೆ. ಸೊ ಇದಾಗಿತ್ತು ನಮ್ಮದು ಒನ್ ಡೇ ಟ್ರಿಪ್. ಸೊ ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Keep watching.